ಹಾಯ್ ಫ್ರೆಂಡ್ಸ್, ಇದು ಬೆಟ್ಟದ ನೆಲ್ಲಿಕಾಯಿ. ಇವಾಗ ನೆಲ್ಲಿಕಾಯಿ ಅಡಿಕೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ತೊಳೆದು ನೀರು ಹಾಕದೆ ಕುಕ್ಕರಲ್ಲಿ 3 ಸೀಟಿ ಹೊಡೆಸ್ಕೋಬೇಕು. ಇವಾಗ ನೋಡಿ ಸ್ವಲ್ಪ ಮೆತ್ತಗಾಗಿದೆ. ಈ ನೆಲ್ಲಿಕಾಯಿ ಅಡಿಕೆನ ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಲ್ಲಿಕಾಯಲ್ಲಿ ಸಿ ವಿಟಮಿನ್ ಹೇರಳವಾಗಿ ಇದೆ ಸ್ನೇಹಿತರೆ. ಒಂದು ತಾಟದಲ್ಲಿ ನೆಲ್ಲಿಕಾಯಿ ಏನು ಬೆಂದು ಬೆಂದಿರ್ತದಲ್ವ, ಅದನ್ನು ಈ ರೀತಿಯಾಗಿ ತಾಟಲ್ಲಿ ಹಾಕ್ಕೊಂಡು ಸ್ವಲ್ಪ ನಿಮ್ಮ ಅಂಗೈಯಿಂದ ಈ ರೀತಿ ಒಂದು ಸ್ವಲ್ಪ ಹಿಂಗೆ ಒತ್ತಿದರೆ ಸಾಕು, ಅದು ತಾನಾಗೆ ಎಲ್ಲ ಪೀಸ್ ಪೀಸಾಗಿ ಬಿಚ್ಚುತ್ತೆ ಸ್ನೇಹಿತರೆ. ಇದನ್ನು ಪ್ರತಿಯೊಂದು ನೀಟಾಗಿ ಬಿಚ್ಕೊಂಡ್ಬಿಡಬೇಕು. ಈ ನೆಲ್ಲಿಕಾಯಿನ ತಿನ್ನೋದ್ರಿಂದ ಕೂದಲಿಗೆ, ಕಣ್ಣಿಗೆ ಮತ್ತು ಸಕ್ಕರೆ ಕಾಯಿಲೆಗೆ ಪ್ರತಿಯೊಂದಕ್ಕೂ ಜಾಸ್ತಿ ಹೇರಳವಾಗಿ ಇದರಲ್ಲಿ ವಿಟಮಿನ್ ಇರೋದರಿಂದ ಇದನ್ನು ಆಲ್ಮೋಸ್ಟ್ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ತಿನ್ನೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ವಾರಕ್ಕೆ ಒಂದು ಸಲ ಆದರೂ ಈ ರೀತಿ ಮನೆಯಲ್ಲೇ ಮಾಡಿಟ್ಕೊಂಡ್ರೆ ಆಡಾಡ್ಕೋತಾ ಊಟ ಆದಮೇಲಾದರೂ ತಿನ್ಬೋದು. ಇದರಿಂದ ಪಿತ್ತ ಕೂಡ ಕಡಿಮೆ ಆಗುತ್ತೆ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾನು ಇವಾಗ ಒಂದು ಪಾವು ಕೆ ಜಿದು ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ 2ರಿಂದ 3 ಲಿಂಬೆಹಣ್ಣು ಬೇಕಾಗುತ್ತೆ ಸ್ನೇಹಿತರೆ. ಲಿಂಬೆಹಣ್ಣಲ್ಲಿ ಕೂಡ ಅಷ್ಟೇ ವಿಟಮಿನ್ ಸಿ ಜಾಸ್ತಿ ಇದೆ. ಚರ್ಮ ಒಣಗೋದು ಅಥವಾ ಚರ್ಮ ಬಿರುಕಾಗೋದು ಇದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಕಣ್ಣಿಗೆ ಕೂಡ ಭಾಳ ಒಳ್ಳೆಯದು, ಕೂದಲಿಗೂ ಕೂಡ ಅಷ್ಟೇ ಒಳ್ಳೆಯದು ಸ್ನೇಹಿತರೆ. ಇವಾಗ ನೋಡಿ ಪ್ರತಿಯೊಂದನ್ನು ನೀಟಾಗಿ ಬಿಡಿಸಿಟ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ ಮಾಡೋದು. ನೀರು ಹಾಕಿ ಚೆನ್ನಾಗಿ ತೊಳೆದು 3 ಸೀಟಿ ಹೊಡೆಸಿದರೆ ಸಾಕು. ನೆಲ್ಲಿಕಾಯಿಗೆ ಖಂಡಿತವಾಗಿ ನೀರು ಹಾಕಬಾರ್ದು, ತಳಕ್ಕೆ ಮಾತ್ರ ನೀರು ಹಾಕಬೇಕು. ಹಾಗೆ ನಾನಿಲ್ಲಿ ಲಿಂಬೆಹಣ್ಣಿಂದ ರಸನ ಒಂದು ಪ್ಲೇಟಲ್ಲಿ ತಗೊಂಡಿದ್ದೀನಿ. ಇವಾಗ ನೋಡಿ ಅಷ್ಟು ರಸನೂ ಮಾಡಿದಂಥ ನೆಲ್ಲಿಕಾಯಿಗೆ ಹಾಕೋತಾ ಇದ್ದೀನಿ. ತುಂಬಾ ಸಿಂಪಲ್ಲು. ಇವಾಗ ರಸದ ಜೊತೆಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಸೇರಿಸೋಣ. ಯಾಕಂದರೆ ನೆಲ್ಲಿಕಾಯಿ ಇದು ಬೆಟ್ಟದ ನೆಲ್ಲಿಕಾಯಿ ಆಗೋದ್ರಿಂದ ಸ್ವಲ್ಪ ಒಗರು ಒಗರಾಗಿರುತ್ತೆ. ಹಾಗಾಗಿ ಸ್ವಲ್ಪ ಉಪ್ಪು ಜೊತೆಗೆ ಲಿಂಬೆಹಣ್ಣು ಸೇರಿಸೋದ್ರಿಂದ ಹೀಗೆ ಹಸಿಯಾಗಿ ಇಮಿಡಿಯೇಟಾಗಿ ಮನೆ ಮಂದಿ ಎಲ್ಲ ಖಾಲಿ ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಒಂದು ನೆಲ್ಲಿಕಾಯಿ ತಿನ್ನೋದ್ರಿಂದ ಒಂದು ಆ್ಯಪಲಲ್ಲಿರ್ತಕ್ಕಂಥ, ಒಂದು ಸೇಬು ಹಣ್ಣಲ್ಲಿರ್ತಕ್ಕಂಥ ಅಷ್ಟೂ ಗುಣಗಳು ಈ ನೆಲ್ಲಿಕಾಯಿಯಲ್ಲಿ ಇದೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ಶಾರ್ಟ್ ವ್ಲಾಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಯಾಕಂದರೆ ಸಾಕಷ್ಟು ಜನರಿಗೆ ನೆಲ್ಲಿಕಾಯಿದ್ದು ಕೆಲವೊಂದು ಮಹತ್ವಗಳು ಗೊತ್ತಿರೋದಿಲ್ಲ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.